ಕಾರ್ಮಿಕ ಸಂಪನ್ಮೂಲ ಕೇಂದ್ರ ಉದ್ಘಾಟನೆ, ಗಾರ್ಮೆಂಟ್ಸ್ ಮಹಿಳಾ ಕಾರ್ಮಿಕರ ಸಮಸ್ಯೆಗಳಿಗೆ ಪರಿಹಾರದ ದಾರಿ. Tumkur ನಗರದ ರಿಂಗ್ ರಸ್ತೆಯ ಚೆಕ್ಪೋಸ್ಟ್ ಬಳಿಯ ಗಂಗಾಧರೆಯ ವೃತ್ತದಲ್ಲಿ ಮುನ್ನಡೆ ಸಾಮಾಜಿಕ ಸಂಸ್ಥೆ ವತಿಯಿಂದ ಕಾರ್ಮಿಕ ಸಂಪನ್ಮೂಲ ಕೇಂದ್ರದ ಉದ್ಘಾಟನಾ ಸಮಾರಂಭ ಭಾನುವಾರ ವಿಜೃಂಭಣೆಯಿಂದ ನೆರವೇರಿತು. ಸಮಾರಂಭದಲ್ಲಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಯಶೋಧ ಪಿಎಚ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾಜಿ ಪಾಲಿಕೆ ಸದಸ್ಯ ಸೈಯದ್ ನಯಾಜ್, ಹಿರಿಯ ವಕೀಲ ಟಿಆರ್ ನಾಗೇಶ್, ಸಮರ್ಥ ಫೌಂಡೇಶನ್ ಕಾರ್ಯದರ್ಶಿ ರಾಣಿ ಚಂದ್ರಶೇಖರ್, ಕೆಜಿಡಬ್ಲ್ಯೂಯು ಮಾಜಿ ಅಧ್ಯಕ್ಷೆ ಸ್ಮಿತಾ ಹಾಗೂ ಸಾಮಾಜಿಕ ಹೋರಾಟಗಾರ್ತಿ ಕಲ್ಯಾಣಿ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿ ಗಾರ್ಮೆಂಟ್ ಉದ್ಯಮದಲ್ಲಿ ಮಹಿಳಾ ಕಾರ್ಮಿಕರ ಹಕ್ಕುಗಳು, ಸಮಸ್ಯೆಗಳು ಹಾಗೂ ಭದ್ರತೆ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಕಾರ್ಯಕ್ರಮದ ಮೂಲಕ ಗಾರ್ಮೆಂಟ್ಸ್ ಉದ್ಯಮದ ಮಹಿಳಾ ಕಾರ್ಮಿಕರ ಆರೋಗ್ಯ ಭದ್ರತೆ, ಸಾಮಾಜಿಕ ಹಕ್ಕುಗಳು ಹಾಗೂ ನಿವೇಶನ ಸಮಸ್ಯೆಗಳಿಗೆ ದಿಟ್ಟ ಪರಿಹಾರವನ್ನು ನೀಡುವ ನಿಟ್ಟಿನಲ್ಲಿ ಮುನ್ನಡೆ ಸಂಸ್ಥೆಯು ಮುಂದುವರಿಯುತ್ತಿದೆ.
ನಾನು ನೀನು ಅವಳು ಇವಳು ಹೆಣ್ಣಾಗಿ ಬಂದವರು. ಕೈಗೆ ಕೈ ಸೇರಿಸುವ ಹೊಸ ಜಗತ್ತು ನಮ್ಮದು. ನಾನು ನೀನು ಅವಳು ಇವಳು ಹೆಣ್ಣಾಗಿ ಬಂದವರು. ಕೈಗೆ ಕೈ ಸೇರಿಸುವ ಹೊಸ ಜಗತ್ತು ನಮ್ಮದು.
ನೋಡ್ಕೊಳಕ್ ಯಾರು ಇಲ್ಲ, ಚಿಕ್ಕ ಒಂದ್ ಮಗಳು, ಕೆಲಸ ಸಿಕ್ಕುತ್ತೆ ಅಂತ ಅಲ್ಲಿ ಹೋದಂತವಳು. ಎಜುಕೇಶನ್ ಏನ್ ಮಾಡ್ಲಿಲ್ಲ, ಓದಿದ ಹತ್ ಹತ್ತನೇ ಕ್ಲಾಸ್ ಮಾತ್ರ. ನಂತರ ಹೋಗಿ ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ಒಂದ್ ಏಳೆಂಟು ವರ್ಷ ಕೆಲಸ ಮಾಡ್ತಾ ನಂಗಿತ್ತು ಏನಾದ್ರೂ ಒಂದ್ ಮಾಡ್ಬೇಕು ಸರ್, ಅಂದ್ರೆ ಜನರಿಗೆ ಸಹಾಯ ಆಗಂತದ್ ಏನಾದ್ರೂ ಮಾಡ್ಬೇಕಂತ. ಯಾವಾಗ್ಲೂ ಸಾಧನೆ ಮಾಡೋರ್ಗೆ ರವಿ ಬೆಳಗೆರೆಯವ್ರು ಒಂದ್ ಮಾತು ಹೇಳ್ತಾರೆ, ಸಾಧನೆ ಮಾಡೋರು ಎಲ್ಲಾರ್ನು ಕಳ್ಕೊಳ್ತಾ ಬರ್ಬೇಕು, ಸುಖ ಸಂತೋಷಗಳನ್ನ ಕಳ್ಕೊಳ್ಬೇಕು, ನಿದ್ದೆನ ಕಳ್ಕೊಳ್ಬೇಕು. ಆ ತರದ್ದು ಯಾವ್ದೇ ಸಂಬಂಧಿಕರು ಫಂಕ್ಷನ್ ಆದ್ರೂ ಕೂಡ ನನ್ಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ, ಅಷ್ಟೊಂದು ಕೆಲಸಗಳು ಒತ್ತಡಗಳಿರುತ್ತೆ. ಅಷ್ಟ್ ಕಷ್ಟ ಆದ್ರೂ ಪರವಾಗಿಲ್ಲ, ಏನಾದ್ರೂ ಕಟ್ಬೇಕಂತ ಕಟ್ಲಿಕ್ಕೆ ನಾನು ಶುರು ಮಾಡಿದ್ದು. ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಎರಡರಲ್ಲಿ ನಾವು ಕೆಲಸ ಶುರು ಮಾಡಿದಾಗ ಒಂದು ಸಂಸ್ಥೆನಲ್ಲಿ ಫೀಲ್ಡ್ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡ್ಲಿಕ್ಕೆ ನನ್ನನ್ನ ಕೇಳಿದ್ರು. ಒಂದ್ ಹತ್ತು ವರ್ಷ ಕೆಲಸ ಮಾಡಿದೆ. ಕೆಲಸ ಮಾಡಿ ಆದ್ಮೇಲೆ ನನ್ನ ಕೊಲೀಗ್ ಸರಸ್ವತಿ ಅವ್ರ ಜೊತೆ ನಾವೆಲ್ಲ ಒಟ್ಟಿಗೆ ಕೆಲಸ ಶುರು ಮಾಡಿದ್ವಿ. ಆದ್ರೆ ಅವ್ರ ಪ್ರಾಜೆಕ್ಟ್ ಎಂಡ್ ಆಯ್ತಂತ ನಮ್ಮನ್ನ ಹೊರಗಡೆ ಕಳ್ಸಿದ್ರು. ಪ್ರಾಜೆಕ್ಟ್ ಎಂಡ್ ಆದ್ಮೇಲೆ ಮನೆಗೆ ಹೋಗ್ಬೇಕಾ, ನಾವೇನಾದ್ರೂ ಮಾಡ್ಬೇಕಾ? ಮತ್ತೆ ನಾವೊಂದು ಚಿಕ್ಕ ಆಫೀಸ್ ನ ಶುರು ಮಾಡಿ ಕೆಲಸ ಶುರು ಮಾಡಿದ್ವಿ. ಇವತ್ತು ಮುನ್ನಡೆನಲ್ಲಿ ಇಲ್ಲಿ ಸೇರಿ ಹದಿನೆಂಟು ಜನ ಫುಲ್ ಟೈಮ್ ಸ್ಟಾಫ್ ಕೆಲಸ ಮಾಡ್ತಾ ಇದ್ದಾರೆ.
ಇಪ್ಪತ್ತು ಜನ ಪಾರ್ಟ್ ಟೈಮ್ ಕೆಲಸ ಮಾಡ್ತಾ ಇದ್ದಾರೆ. ಟೀಚರು, ಆಯಾಗಳು, ಟ್ಯೂಷನ್ ಟೀಚರು ಎಲ್ಲರೂ ಕೂಡ, ವರ್ಕರ್ ಲೀಡರ್ಗಳು ಕೂಡ. ಈ ರೀತಿಯಾಗಿ ಮುನ್ನಡೆ ತುಂಬಾ ದೊಡ್ಡದಾಗಿ ಬೆಳೆದಿದೆ. ನಿಮ್ಮೆಲ್ಲರ ಸಹಕಾರ ಇದ್ರೆ ತುಮಕೂರಲ್ಲೂ ಕೂಡ ನಾವು ಅದನ್ನ ಹೆಚ್ಚೆಚ್ಚು ಕೆಲಸ ಮಾಡ್ತೀವಿ. ಅದರಲ್ಲಿ ಹೆಣ್ಮಕ್ಳಾಗಿ ಕೌಟುಂಬಿಕ ದೌರ್ಜನ್ಯಗಳಾದಾಗ ಫ್ಯಾಮಿಲಿ ಒಟ್ಟಿಗೆ ಕೆಲಸ ಮಾಡೋ ಅಂಥದ್ದು ಕೂಡ ನಮ್ದೊಂದು ಭಾಗ. ಕೌನ್ಸಿಲರ್ ಇದ್ದಾರೆ ನಿಮ್ಹಾನ್ಸ್ ಇಂದ ನಮ್ಗಲ್ಲಿ. ಎರಡನೇದಾಗಿ ಅಡ್ವೊಕೇಟ್ ಇರ್ತಾರೆ, ಪ್ರತಿ ಭಾನುವಾರ ನಮ್ಗೆ ಅಡ್ವೊಕೇಟ್ ಬರ್ತಾರೆ ಯಾವ್ದಾದ್ರು ಹೆಣ್ಮಕ್ಳಿಗೆ ಸಮಸ್ಯೆಗಳಾದಾಗ. ಆ ಎಲ್ಲ ಸಪೋರ್ಟ್ ನ ಮಾಡ್ತಾ ನಾವೇನ್ ಮಾಡಿದೀವಿ ಅಂದ್ರೆ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಮಾಡಿದ್ವಿ. ಅಲ್ಲಿ ಏನಾಗ್ತಿತ್ತು ಬೆಂಗಳೂರಲ್ಲಿ ಅಂದ್ರೆ ಇದಕ್ಕಿದ್ದಂಗೆನೆ ಮೂರು ಒಂದ್ ಐವತ್ ಸಾವಿರ ದುಡ್ಡು ಬೇಕು, ಏನೋ ಬೇಕು ಅಂದಾಗ ಕೆಲಸ ಬಿಟ್ಬಿಡೋರು ಹೆಣ್ಮಕ್ಳು. ಅದನ್ನ ತಪ್ಪಿಸ್ಬೇಕಂತ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿ ಸ್ವಸಹಾಯ ಸಂಘಗಳನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಇವತ್ತು ಸ್ವಸಹಾಯ ಸಂಘಗಳು ಬೆಂಗಳೂರಲ್ಲಿ ನಲ್ವತ್ತೈದು ಸ್ವಸಹಾಯ ಸಂಘಗಳು ನಡೀತಾ ಇದೆ. ನಮ್ಮ ಆಫೀಸಿಗೆ ಬರ್ತಕ್ಕಂತ ಹೋಗ್ತಕ್ಕಂತ ದುಡ್ಡು ಹದಿನೈದು ಲಕ್ಷದಿಂದ ಹದಿನೆಂಟು ಲಕ್ಷ. ಈಗ ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಅಷ್ಟು ಹಣ ಪ್ರತಿ ಸಲ ತಗೊಂಡ್ ಬಾ, ಬೀರಲ್ ತುಂಬು, ಬ್ಯಾಂಕಿಗೆ ಡೆಪಾಸಿಟ್ ಮಾಡು. ಮಿಸ್ಯೂಸ್ ಒಂದ್ ರೂಪಾಯಿ ಆದ್ರೆ ಹೆಣ್ಮಕ್ಳು ಸುಮ್ನೆ ಇರಲ್ಲ ಅಲ್ವಾ, ಅವ್ರ ಕಷ್ಟದ ದುಡ್ಡಲ್ವಾ. ಅದ್ರ ಮೇಲೆ ನಮ್ಗೆ ತುಂಬಾ ಕಷ್ಟ ಆಗಿ ಇವಾಗ ಒಂದು ಮುನ್ನಡೆ ಮಹಿಳಾ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿ ರಿಜಿಸ್ಟ್ರೇಷನ್ ಅಪ್ಲೈ ಮಾಡಿದೀವಿ. ಮುಂದಿನ ವಾರದಲ್ಲಿ, ಈ ತಿಂಗಳು ಅಥವಾ ಮುಂದಿನ ತಿಂಗಳಲ್ಲಿ ನಮ್ಗೆ ಶೇರ್ ಕಲೆಕ್ಟ್ ಮಾಡ್ಲಿಕ್ಕೆ ಆಗ್ಬೋದು. ನನ್ಗೆ ಒಂದಾಸೆ ಏನಂದ್ರೆ ಹೆಣ್ಮಕ್ಳು, ನಮ್ ಗಾರ್ಮೆಂಟ್ ಹೆಣ್ಮಕ್ಳು ಎಲ್ಲೋ ಹೋಗಿ ಯಾವ್ದೋ ಉಜ್ಜೀವನ ಅಲ್ಲಿ ಇಲ್ಲಿ ಸಾಲಗಳು ಮಾಡ್ಕೊಂಡು ಬಡ್ಡಿ ಕಟ್ಟೋ ಬದಲು ನಮ್ದೇ ಆದಂತ ಒಂದು ಬ್ಯಾಂಕ್ ಅನ್ನ ಸೃಷ್ಟಿ ಮಾಡ್ಕೊಂಡ್ರೆ ಅದ್ರಲ್ಲಿ ನೀವು ಸೌಲಭ್ಯಗಳನ್ನ ಪಡಿಬೋದು ಅಂತ ಒಂದು ಉದ್ದೇಶಕ್ಕೆ ಅದನ್ನ ಮಾಡಿದ್ವಿ. ನನ್ಗೆ ಇನ್ನೊಂದ್ ಸ್ವಲ್ಪ ಆಯಸ್ಸು ಮತ್ತೆ ಆರೋಗ್ಯ ಕೊಟ್ರೆ ಖಂಡಿತ ಅದು ಸೊಸೈಟಿಯಿಂದ ಬ್ಯಾಂಕ್ ಆಗಿ ಆಗುತ್ತೆ ಅಂತ ನನ್ನ ಆಸೆ. ಗೊತ್ತಿಲ್ಲ, ಮುನ್ನಡೆ ಸಂಸ್ಥೆ ಕೂಡ ಇದೆ.
ನಮ್ಮ ತುಮಕೂರಲ್ಲಿ ಇದ್ದಿದ್ದೆ garments first Tilak Park police station ಅಂತ ಒಂದೇ, ಅದು ನಮ್ಮ ವಾರ್ಡಲ್ಲೇ ಇದ್ದಿದ್ದು, ಎಂಟನೇ ವಾರ್ಡಲ್ಲಿ. ಅದು ಎಷ್ಟು ಸಮಸ್ಯೆ ಬಂದ್ರೂ ಹೆಣ್ಮಕ್ಳಿಗೆ ನಾವು ಕೆಲಸಕ್ಕೆ ನೂರಾರು ಜನಕ್ಕೆ ಸೇರ್ಸಿದ್ವಿ, ನಾವೇ ಆಗ್ಲಿ ನಾಗೇಶ್ವರೇ ಆಗ್ಲಿ. ಆವಾಗ ಗಾರ್ಮೆಂಟ್ಸ್ ಸೇರ್ಸಿದ್ವಾಗ ಹೆಣ್ಮಕ್ಳಿಗೆ ಎಲ್ಲೆಲ್ಲಿಂದನೂ ಬರ್ತಾ ಇದ್ರು ಪಾಪ, ಅದಕ್ಕೆ ಸೇರ್ಸಿದೀವಿ. ಈಗ ಗಾರ್ಮೆಂಟ್ಸ್ನವರು ಈಗ ನಾಗೇಶ್ ಅವರು ಹೇಳೋ ಪ್ರಕಾರ, ಈಗ ಮೇಡಮ್ ಅವ್ರಿಗೂ ನಾನು ಒಂದು ಮಾತು ಮೇಡಮ್ ಹೇಳಕ್ಕೆ ನಾನು ಹೇಳ್ತೀನಿ. ನಾನು ನಾಲ್ಕು ಕೌನ್ಸಿಲರ್, ನಾನು ಅಮ್ಮಮ್ಮ ಆದ್ರೂ ಇಪ್ಪತ್ತು ವರ್ಷದಿಂದನೂ ಕೌನ್ಸಿಲರ್ ಆಗಿದ್ದೇನೆ. ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಮಹಾನಗರ ಪಾಲಿಕೆ ಕೆಲಸ ಮಾಡಿದ್ದೀವಿ. ಈಗ ನೀವು ಗುಬ್ಬಿಗೇಟ್ ರೋಡ್ ಇರ್ಬೋದು, ಡಬಲ್ ರೋಡೇ ಇರ್ಲಿಲ್ಲ, ಆ ರಿಂಗ್ ರೋಡು ಇರ್ಲಿಲ್ಲ, ಒಂದ್ ಗಾರ್ಮೆಂಟ್ಸ್ ಒಂದ್ ಮನೇನೂ ಇರ್ಲಿಲ್ಲ, ಒಂಥರ ಒಂದು ಬಜೆ ಗದ್ದೆಗಳು ಇದ್ದಿದ್ದೆಲ್ಲ. ಆ ತರದಿಂದ ಇವತ್ತು ನಮ್ಮ ವಾರ್ಡಿಂದ, ನನ್ನ ವಾರ್ಡಲ್ಲೀಗ ಮೂರ್ ಗಾರ್ಮೆಂಟ್ಸ್ ಅವೆ, ರಿಂಗ್ ರೋಡಲ್ಲೇ ಮೂರ್ ಗಾರ್ಮೆಂಟ್ಸ್ ಐತೆ, ಆಮೇಲೆ ಭೀಮಸಂದ್ರದಲ್ಲಿ ಆಮೇಲೆ ಆಗಿದ್ದ ಗಾರ್ಮೆಂಟ್ಸ್. ಇವತ್ತು ಹೆಣ್ಮಕ್ಳಿಗೆ ಗಾರ್ಮೆಂಟ್ಸ್ ನವರು ಏನ್ ತೊಂದರೆ ಕೊಡ್ತಾವ್ರೆ ಅಂದ್ರೆ, ಕೆಲಸ ಮಾಡಿಸ್ಕೊಂತವ್ರೆ. ಅವ್ರು ಮೊದ್ಲು ಗಂಟೆಗೆ ಅರವತ್ ಪೀಸ್ ಕೊಡ್ಬೇಕಾಗಿತ್ತು ಮೇಡಮ್, ಗಂಟೆಗೆ ಅರವತ್ ಪೀಸ್ ಕೊಡ್ಬೇಕಾಗಿತ್ತು. ಈಗ ಹೆಣ್ಮಕ್ಳಿಗೆ ಅವರು ಗಾರ್ಮೆಂಟ್ಸ್ ಅವರು ಸ್ಯಾನೆ ಕಿರುಕುಳ ಕೊಟ್ಟಿ ನೂರ ಇಪ್ಪತ್ ಪೀಸ್ ಕೊಡಿ, ನೂರ ಐವತ್ ಪೀಸ್ ಕೊಡಿ ಅಂದ್ರೆ ಅವ್ರೇನ್ ಮನುಷ್ಯರು, ಅವ್ರು ಯಾರು ಹೇಳಿ? ನಾನು ತಿಳ್ಕೊಂಡಿದ್ದೀನಿ. ಅದಕ್ಕೆ ನೀವೆಲ್ಲ ಹೆಣ್ಮಕ್ಳು ನಮಗೆ ಸಾಥ್ ಕೊಟ್ರು ಅಂದ್ರೆ ಯಾವ ತರದಿಂದ ಅವರು ಈಗ ನಿಂತ್ಕೊಂಡಿದ್ರೆ ಅವ್ರು ಏನನ್ನ ನಾನು ಆಚೆ ಕಡೆ ಹೋಗ್ಬೇಕಾದ್ರೂ ಎರಡ್ ನಿಮಿಷ ಬಂದ್ಬಿಡ್ಬೇಕು.
ಐದ್ ನಿಮಿಷ ಬಂದ್ಬಿಡ್ಬೇಕು. ಈಗ ನಾನು ಹೆಣ್ಮಕ್ಳಿಗೆ ಹೇಳ್ಬೇಕಾಗಿಲ್ಲ ಆ ಮಾತು, ಯಾಕಂದ್ರೆ ಹೆಣ್ಮಕ್ಳದ್ದು ಏನೇನೋ ಕಷ್ಟ. ನನ್ಗೂ ಮೂರ್ ಹೆಣ್ಮಕ್ಳವೆ, ನಮ್ಮ ನಾವು ಸಂಸಾರದವ್ರು, ಹೆಣ್ಮಕ್ಳು ಕಷ್ಟ ಸುಖ ಏನು ಅಂತ ನಮಗೂ ಗೊತ್ತಿರ್ತದೆ. ಅದ್ರ ಪ್ರಕಾರ ಈಗ ನೂರ ಐವತ್ತು ನೂರ ಇಪ್ಪತ್ತು ಪೀಸ್ ಕೇಳೋದ್ರಿಂದ ನಾನಾ ಗಾರ್ಮೆಂಟ್ಸ್ನವ್ರಿಗೆ ಆಗ್ಲಿ, ನೀವು ಕರೆಕ್ಟಾಗಿ ಸ್ವಲ್ಪ ಮೇಡಮ್ನವ್ರು ಬಂದಿದ್ದೀರಾ, ಕರೆಕ್ಟಾಗಿ ಹೆಣ್ಮಕ್ಳಿಗೆ ಒಂದು ಸೌಲಭ್ಯ ಸಿಗ್ಬೇಕಂದ್ರೆ ಮೇನ್ ಈಗ ನಮ್ಗೆ ಅವ್ರ ಹೆಣ್ಮಕ್ಳಿಗೆ ದುಡಿಮೆ ಅಂತ ಆಸೆ ಐತೆ. ಸಿಕ್ಕಿದ್ರೆ ಮೊದ್ಲು ಏನಂದ್ರೆ ಅವ್ರಿಗೆ ಒಂದು ಆರೋಗ್ಯ ಒಂದು ಕರೆಕ್ಟ್ ಆಗಿದ್ರೆ ಹೆಣ್ಮಕ್ಳಿಗೆ, ಆಮೇಲೆ ದುಡಿಮೆ. ಈಗ ಆರೋಗ್ಯನೇ ಇಲ್ದಿದ್ಮೇಲೆ ಆಮೇಲೆ ಏನ್ ದುಡಿಮೆ ತಗೊಂಡು ಏನ್ ಮಾಡ್ತೀರಾ? ಅಷ್ಟರಲ್ಲಿ ನಮ್ಮ ಮೇಡಮ್ ಅವ್ರಿಗೆ ಆಗ್ಲಿ, ನಮ್ ನಾಗೇಶ್ ಅವ್ರಿಗೆ ಆಗ್ಲಿ, ಎಲ್ಲ ಹೆಣ್ಮಕ್ಳಿಗೆ ನಮಗೂ ಒಂದ್ ಸಾಥ್ ಕೊಡಿ, ನಾನು ನಿಮ್ ಜೊತೆ ಬರ್ತೀನಿ.
ಈ ಒಂದು ಸಮಾರಂಭದ ಕೇಂದ್ರ ಬಿಂದುಗಳು ಯಾವುದೇ ರೀತಿಯ ಹೋರಾಟ ಆಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಾಗಿರ್ಬೋದು, ಆ ಸಮಸ್ಯೆಗೆ ಒಂದು ದಿಟ್ಟವಾದಂಥ ಪರಿಹಾರ ನಿಟ್ಟಿ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಅಣ್ಣ, ಈ ಭಾಗದ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಸತತವಾಗಿ ನಾಲ್ಕು ಬಾರಿ Tumkur ಮಹಾನಗರ ಪಾಲಿಕೆ ಆಯ್ಕೆಯಾಗಿ ಯಾವುದೇ ರೀತಿಯ ಹೋರಾಟದ ಮೂಲಕ ಮುಂಚೂಣಿಯನ್ನು ಹೊಂಟಕ್ಕ ನಮ್ಮೆಲ್ಲ ನೆಚ್ಚಿನ ಅಣ್ಣ ಸೈಯದ್ ನಯಾಜ್ ಅಣ್ಣನವರೇ, ಮತ್ತು ಈ ಒಂದು ಸಮಾರಂಭದಕ್ಕೆ ಇಷ್ಟು ಜನ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನ ಆಯೋಜನವನ್ನ ಮಾಡ್ತಿ ಸತತವಾಗಿ ಸುಮಾರು ನನಗೆ ಹತ್ತು ವರ್ಷಗಳ ಕಾಲ ಏನಾದ್ರೂ ಮಾಡಿ ಕಾರ್ಮಿಕರಿಗೆ ಒಂದು ಒಳ್ಳೆಯ ಸಮಸ್ಯೆಗಳು ಯಾವುದೇ ಇದ್ರೂ ಸಹ ಸಮಸ್ಯೆಗೆ ಒಂದು ಪರಿಹಾರವನ್ನ ನಿಟ್ಟು ಮಾಡಬೇಕು ಸರ್, ಮತ್ತೆ ಯಾವುದೇ ರೀತಿಯ ಹೋರಾಟಗಳನ್ನ ಮಾಡಬೇಕು ಸರ್, ನಿಮ್ ಜೊತೆ ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ನನ್ನ ಜೊತೆಯಲ್ಲಿ ಸುಮಾರು ವರ್ಷಗಳ ನಿಕಟವಾದಂತಹ ಸಂಪರ್ಕವನ್ನು ಹೊಂದಿ ಸಮಸ್ಯೆಗಳಿಗೆ ಪರಿಹಾರವನ್ನು ಪಟ್ಟಂತ ಶ್ರೀಮತಿ ಯಶೋಧ ಮೇಡಮ್ ಅವರೇ, ಮತ್ತೆ ಈ ಭಾಗದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಈ ಸಂಪನ್ಮೂಲ ಕೇಂದ್ರದ ಸದಸ್ಯರೇ ಮತ್ತೆ ಕಾರ್ಮಿಕ ಬಂಧುಗಳೇ, ಇವತ್ತೇನು ಮುನ್ನುಡಿ ಸಂಸ್ಥೆ ಅಂತ ಹೇಳಿ ಇವತ್ತು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಸಂಸ್ಥೆ ಇದೆ. ಈ ಸಂಸ್ಥೆಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಿ ಕಾರ್ಮಿಕರು ಇರ್ತಾರೆ, ಅದು ವಿಶೇಷವಾಗಿ ಮಹಿಳಾ ಕಾರ್ಮಿಕರು ಎಲ್ಲೆಲ್ಲಿರ್ತಾರೆ, ಅವರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಆಗಿರ್ಬೋದು, ಮತ್ತೆ ಕಾರ್ಮಿಕರ ಕಚೇರಿಗಳಲ್ಲಿ ಏನಿವತ್ತು ನಾವು ಫ್ಯಾಕ್ಟರಿಗಳಲ್ಲಿ ಅವ್ರಿಗೆ ಏನೇನು ಸೌಲಭ್ಯ ದೊರೆಯುತ್ತದೆ, ಮತ್ತೆ ಅವ್ರಿಗೆ ಯಾವ ರೀತಿಯ ಸಮಸ್ಯೆಗಳಾಗ್ತಿದೆ ಅನ್ನೋದ್ರ ಬಗ್ಗೆ ಇವತ್ತು ಬೆಂಗಳೂರಲ್ಲಿ ಒಂದು ದೊಡ್ಡ ಸಂಸ್ಥೆ ಏನಿದೆ, ಆ ಸಂಸ್ಥೆಯನ್ನ Tumkur ನಗರ ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಬೇಕು, ಮತ್ತೆ ಕಾರ್ಮಿಕ ಮಹಿಳಾ ಕಾರ್ಮಿಕರಿಗೆ ಏನೇನು ಸೌಲಭ್ಯ ದೊರಕಬೇಕು ಅಂತ ಹೇಳ್ಬಿಟ್ಟು ಇವತ್ತು ಯಶೋ ಯಶೋಧ ಮೇಡಮ್ ಅವರು ನಮ್ಮ ತುಮಕೂರಿನಲ್ಲಿ ಪ್ರಪ್ರಥಮವಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ವಿಶೇಷವಾಗಿ ನಾನು ನಮ್ಮ ತುಮಕೂರಿನ ಎಲ್ಲ ಮಹಿಳಾ ಕಾರ್ಮಿಕರ ಸಂಘಟನೆ ಪರವಾಗಿ ಮತ್ತೆ ವಿಶೇಷವಾಗಿ ನಮ್ಮ ನಯಾಜಣ್ಣ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಯನ್ನ ಸಂದರ್ಭದಲ್ಲಿ ಯಶೋಧ ಮೇಡಮ್ ಅವರಿಗೆ ಸಲ್ಲಿಸ್ತಾ ಇದ್ದೀನಿ.
ಅಂತ ಹೇಳಿದ್ರೆ ಹೆಂಗ್ ಸಾಧ್ಯ ಇದೆ ಅದು? ಈಗ ನಾವು ಮಹಿಳೆಯರು ಗಾರ್ಮೆಂಟ್ಸ್ ಅಲ್ಲಿ ದುಡಿಬೇಕು. ಗಾರ್ಮೆಂಟ್ಸ್ ಅಲ್ಲಿ ದುಡಿಯೋದು ಇವತ್ತು ನಮ್ದು ಆಸೆ ಅಷ್ಟೇ ಅಲ್ಲ, ಇವತ್ತು ಅನಿವಾರ್ಯನೂ ಕೂಡ. ನಮ್ಮ ಬದುಕಿಗೆ ಅದು ತುಂಬಾ ಮುಖ್ಯವಾಗಿದೆ. ಹೆಣ್ಣು ಮಕ್ಕಳು ಯಾವತ್ತು ಆರ್ಥಿಕವಾಗಿ ಸಬಲರಾಗ್ತಾರೆ ಅವತ್ತು ಇನ್ನೆಲ್ಲ ನಾವು ಸ್ವಾತಂತ್ರ್ಯಗಳ ಬಗ್ಗೆ ಹೇಳ್ತೀವಿ ಅಲ್ವಾ, ಸಾಮಾಜಿಕ ಸ್ವಾತಂತ್ರ್ಯ ಇರಬೇಕು, ಆರ್ಥಿಕ ಸ್ವಾತಂತ್ರ್ಯ ಇರಬೇಕು, ಮಾತನಾಡೋ ಸ್ವಾತಂತ್ರ್ಯ ಇರಬೇಕು, ಇವೆಲ್ಲ ನಾವು ಹೇಳೋದ್ರ ಜೊತೆಗೆ ಮುಖ್ಯವಾಗಿ ನಮ್ಗೆ ಆರ್ಥಿಕ ಸ್ವಾತಂತ್ರ್ಯ ಬಂದಾಗ ಮಾತ್ರನೇ ನಾವು ಈ ಎಲ್ಲವನ್ನು ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಆರ್ಥಿಕ ಸ್ವಾತಂತ್ರ್ಯ ಹೆಂಗ್ ಬರುತ್ತೆ? ನಾವು ದುಡಿಬೇಕು, ದುಡಿಬೇಕು ಜೊತೆಗೆ ದುಡಿದಿರೋದನ್ನ ನಾವು ಅದನ್ನ ಬಳಸ್ಕೊಳ್ಳೋಕೆ ನಮ್ಗೆ ಶಕ್ತಿ ಇರಬೇಕು. ಆಗ ನಾವು ಆರ್ಥಿಕವಾಗಿ ಸಬಲರಾಗಿದ್ದೀವಿ ಅಂತ ಅರ್ಥ. ಆದ್ರೆ ಈ ಎಲ್ಲಾ ಬೇರೆ ಬೇರೆ ಸೆಕ್ಟರ್ಗಳಿಗಿಂತ ಈ ಗಾರ್ಮೆಂಟ್ ಸೆಕ್ಟರು ಒಂದು ವಿಭಿನ್ನವಾಗಿ ನಿಲ್ಲುತ್ತೆ. ಯಾಕೆ ಅಂತ ಹೇಳಿದ್ರೆ ಸುಮಾರು ಲಕ್ಷಾಂತರ ಹೆಣ್ಮಕ್ಳು ಕೆಲಸ ಮಾಡುತ್ತಿರುವಂತಹ ಜಾಗ ಇದು. ಆಮೇಲೆ ಪ್ರತಿನಿತ್ಯ ಚಟುವಟಿಕೆಯಲ್ಲಿ ತೊಡಗಿರುವಂತಹ ಜಾಗ ಇದು. ಆಮೇಲೆ ಎಷ್ಟೋ ಹೆಣ್ಮಕ್ಳಿಗೆ ಕೆಲಸವನ್ನು ಕೊಡುತ್ತಿರುವಂತಹ ಜಾಗ ಇದು. ಅದೆಲ್ಲ ಇದ್ರೂನು ಆ ಒಂದು ಕ್ಷೇತ್ರದಲ್ಲಿ ಅದರದೇ ಆದಂತಹ ಸಮಸ್ಯೆಗಳು ಖಂಡಿತ ಇದೆ. ಯಾಕೆ ಅಂತ ಹೇಳ ಇಲ್ಲ ಅಂತ ಹೇಳಿದ್ರೆ ಇತರ ಇತರದವರೊಬ್ರು ಅಷ್ಟು ವರ್ಷಗಳಿಂದ ಆ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋ ಅಗತ್ಯ.
ನೀವು ನಿಜವಾಗ್ಲೂ ಅದೃಷ್ಟವಂತರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ತೊಂಬತ್ತೊಂದರಲ್ಲಿ ನಾನು ಗಾರ್ಮೆಂಟ್ಸ್ ಅಲ್ಲಿ ಹದಿನೈದು ವರ್ಷ ಕೆಲಸ ಮಾಡಿ ಬಂದಂತವಳೆ. ಇವತ್ತು ಎಷ್ಟು ಕಷ್ಟ ಇದೆ ಅಂದ್ರೆ ಗಾರ್ಮೆಂಟ್ಸ್ ಅಲ್ಲಿ ಅದನ್ನ ಹೇಳ್ಕೊಳಕ್ ಯಾರ ಕೈಲೂ ಆಗೋದಿಲ್ಲ. ಹೇಳ್ಕೊಂಡ್ರೆ ನಿಮಗೆ ಅಲ್ಲಿ ಜಾಗ ಇರಲ್ಲ, ಆಯ್ತಾ? ಆ ತರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದವಳು. ನಾನು ಆ ಕಷ್ಟಗಳನ್ನ ನಾನು ನೋಡಿ ಯಾರಾದ್ರೂ ಇದಕ್ಕೆ ಒಂದು ಬೆಂಬಲ ಕೊಡೋರು ಇಲ್ವೇ ಅಂತ ಅಂದ್ಕೊಳ್ತಿದ್ದೆ ನಾನು ಕೆಲಸ ಮಾಡ್ಬೇಕಾದ್ರೆ. ಆಗ ನನಗೆ ಒಂದು ಸಪೋರ್ಟಿವ್ ಆಗಿ ಒಂದು ಹೊರಗಡೆಯಿಂದ ಒಂದು ಸಂಘಟನೆ ಬಂದು ನಾವು ಕೆಲಸ ಬಿಟ್ಟು ಹೋಗೋ ಅಂತ ಸಂದರ್ಭದಲ್ಲಿ ಬಂದು ನಮ್ಗೆ ಜಾಗೃತಿ ಮೂಡಿಸಿ ನಮ್ಗೇನು ಇದರಿಂದ ಹೊರಗೆ ಬರ್ಬೇಕು ಅನ್ನೋ ಒಂದು ಇದನ್ನ ಹೇಳ್ಕೊಟ್ಟಂತ ಒಂದು ಸಂಘಟನೆ, ಅದನ್ನ ನಾವು ಇವತ್ತು ಉಪಯೋಗಿಸ್ಕೊಂಡಿದ್ದಕ್ಕೆ ಇವತ್ತು ನಾನು ಬೆಂಗಳೂರಲ್ಲಿ ಒಂದು ಯೂನಿಯನ್ ಕಟ್ಟೋದಕ್ಕೆ ಸಾಧ್ಯ ಆಯ್ತು ಇವತ್ತು. ಅದಕ್ಕೋಸ್ಕರ ನಾನು ಮೇಡಮ್ ಹೇಳಿದ್ದಾರೆ, ಯಾಕೆಂದ್ರೆ ಹೆಣ್ಣು ಯಾವತ್ತು ಸಬಲಳಲ್ಲ, ಅವಳು ಯಾವತ್ತು ಎದ್ದು ನಿಂತ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾಳೆ ಅನ್ನೋದಕ್ಕೆ ನಾನು ಒಂದು ಉದಾಹರಣೆ ಆಗಿರ್ತೀನಿ ನಿಮಗೆ. ಯಾಕಂದ್ರೆ ಇವತ್ತು ಏನ್ ಬೇಕಾದ್ರೂ ಸಾಧನೆ ಮಾಡೋದು. ಯಾಕಂದ್ರೆ ಮುಕ್ಕಾಲು ಪರ್ಸೆಂಟ್ ಜನ ಇವತ್ತು ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಎಪ್ಪತ್ತೇನು ತೊಂಬತ್ತು ಪರ್ಸೆಂಟ್ ವರೆಗೂ ಇದ್ದಾರೆ. ಹಾಗಾಗಿ ನೀವೆಲ್ಲ ಒಗ್ಗಟ್ಟಾದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನಿಮ್ಗೆ ವೇದಿಕೆ ಇದೆ.
ಹಾರೈಸ್ತಾ ಈ ಒಂದು ಸಂಪನ್ಮೂಲ ಕೇಂದ್ರ ಚೆನ್ನಾಗಿ ಬೆಳೀಲಿ. ಏನು ಗಾರ್ಮೆಂಟ್ ಅಲ್ಲಿ ವರ್ಕರ್ ಏನ್ ವರ್ಕರ್ಸ್ ಇದ್ದೀರಾ, ಇವ್ರಿಗೆ ಸಾಕಷ್ಟು ಅನುಕೂಲ ಆಗ್ಲಿ ಸಂಸ್ಥೆ ಮೂಲಕ ಅಂತ ಹಾರೈಸ್ತಾ ನಾನೊಂದ್ ಎರಡು ನಿಮಿಷ ನಿಮ್ಮ ಹತ್ರ ಕೆಲವು ವಿಷಯಗಳನ್ನ ಹಂಚ್ಕೊಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಈಗಾಗ್ಲೇ ಇತಿಹಾಸ ನೀವು ಕೇಳಿಸ್ಕೊಂಡಿರ್ತೀರಾ. ಕಾರ್ಮಿಕ ಕಾಯ್ದೆಗಳು ಅಂತ ಏನಿದೆ, ಇವಾಗ ನೀವೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಒಂಬತ್ತು ಗಂಟೆ ಕೆಲ್ಸನ, ಎಂಟು ಗಂಟೆ ಕೆಲ್ಸನ, ಅಥವಾ ನಮ್ಗೆ ಮಿನಿಮಮ್ ವೇಜಸ್, ಈ ಎಲ್ಲ ಕಾರ್ಮಿಕ ಕಾಯ್ದೆಗಳು ಬಂದಿದ್ದು ಶುರುವಾಗಿದ್ದು ಗಾರ್ಮೆಂಟ್ ವರ್ಕರ್ಸ್ ಇಂದ ಅಂತ ಹೇಳೋದಕ್ಕೆ ನಂಗೆ ಹೆಮ್ಮೆ ಆಗತ್ತೆ. ಅದನ್ನ ನೀವು ಸಹ ಹೆಮ್ಮೆ ಪಡಬೇಕು. ಇತಿಹಾಸ ನಮಗ್ ಗೊತ್ತಿದ್ರೆ ನಾವು ಇವತ್ತಿನ ಸಮಾಜನ ಬದಲಾಯಿಸೋದಕ್ಕೆ ಸಹಾಯ ಆಗತ್ತೆ. ಈ ಇತಿಹಾಸನ ತಿಳ್ಕೋಬೇಕು. ಗಾರ್ಮೆಂಟ್ ವರ್ಕರ್ಸ್ ಏನು ಚಿಕಾಗೋದಲ್ಲಿ ನೀವೆಲ್ಲ ಕೇಳಿಸ್ಕೊಂಡಿರ್ತೀರಾ, ಅಂತ ಒಂದು ಹೋರಾಟದ ಮೂಲಕ ಇವತ್ತಿನ ನಮ್ಮ ಹಲವಾರು ಕಾರ್ಮಿಕ ಕಾಯ್ದೆಗಳನ್ನ ಪಡ್ಕೊಂಡ್ವಿ. ಆದ್ರೆ ಇವತ್ತು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಸರ್ಕಾರಗಳು ಕಾರ್ಮಿಕ ಕಾಯ್ದೆಗಳನ್ನ ಬದಲಾಯಿಸ್ತಾ ಇದೆ.
ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ನಾವೇನು ಎಂಟು ಗಂಟೆ ದುಡಿತ, ಎಂಟು ಗಂಟೆ ದುಡಿತಕ್ಕೆ ಅದರದೇ ಆಗಿರೋಂತ ಮಹತ್ವ ಇದೆ. ನೀವು ಕೇಳಿಟ್ಕೊಂಡ್ ಕೇಳಿಸ್ಕೊಂಡಿರ್ತೀರ. ಎಂಟು ಇಂಟು ಮೂರು ಅಂದ್ರೆ ಎಂಟು ಗಂಟೆ ಫ್ಯಾಮಿಲಿ ಟೈಮ್ ಕೊಡ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವತ್ತು ಫ್ಯಾಮಿಲಿಗಳಿಗೆ ನಿಜವಾಗ್ಲೂ ನಾವು ಟೈಮ್ ಕೊಡಕ್ ಆಗ್ತಾ ಇದೆ ಅಂದ್ರೆ ಝೀರೋ ಟೈಮ್ ಆಗೋಗಿದೆ. ಭಾನುವಾರ ಸಿಕ್ಕಿದ ತಕ್ಷಣ ವಾರದ ಕೆಲಸ ಮುಗಿಸ್ಕೋಬೇಕು. ವಾರದಿಂದ ಏನು ಪೆಂಡಿಂಗ್ ಇರುತ್ತೆ, ಇಷ್ಟ ರಾಶಿ ಬಟ್ಟೆ ಪಾತ್ರೆ ಅದು ಇದು ಮುಗಿಸ್ಕೋಬೇಕು. ಫ್ಯಾಮಿಲಿ ಟೈಮ್ ಮುಗಿದೋಯ್ತು ನಮ್ದು. ಎಂಟು ಗಂಟೆ ರೆಸ್ಟ್, ರೆಸ್ಟ್ ಅಂದ್ರೆ ಏನು ಅನ್ನೋದು, ಮಲ್ಕೊಂಡಾಗ ಏನೋ ಒಂಚೂರು ಆಯ್ತು ಅಂದ್ರೆ ಮುಗೀತು. ಇನ್ನ ನಿಮ್ಮ ಗಾರ್ಮೆಂಟ್ ವರ್ಕರ್ಸ್ ಪರಿಸ್ಥಿತಿ ಅಂತೂ ಹೌದು ಹೇಳಕ್ ಸಾಧ್ಯ ಇಲ್ಲ. ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಂತ ಪರಿಸ್ಥಿತಿನ ಇವತ್ತಿನ ಸರ್ಕಾರಗಳು ಮಾಡ್ತಾ ಇದೆ. ಇದನ್ನ ದೊಡ್ಡ ದೊಡ್ಡ ಭಾಷಣಗಳಲ್ಲಿ ಮಾಡ್ತಾ ಇದ್ದಾರೆ. ಬರೀ ಗಾರ್ಮೆಂಟ್ ವರ್ಕರ್ಸ್ ಒಂದ್ ಕಡೆ ನಮ್ಗೆ ಚೆನ್ನಾಗ್ ಕಾಣ್ತಾ ಇದೆ. I T B T ಅವ್ರಿಗೂ ಹೇಳ್ತಾ ಇದ್ದಾರೆ, ಇನ್ಫೋಸಿಸ್ ನಾರಾಯಣ ಮೂರ್ತಿ, ನೀವೆಲ್ಲ ದೇಶ ಉದ್ಧಾರ ಆಗ್ಬೇಕು ಅಂದ್ರೆ ಹನ್ನೆರಡು ಗಂಟೆ ಕೆಲಸ ಮಾಡಿ ಅಂತ ಹೇಳ್ತಿದ್ದಾರೆ, ಹದ್ನಾಲ್ಕು ಗಂಟೆ ಕೆಲಸ ಮಾಡಿ ಅಂತ. ಯಾರು ಉದ್ಧಾರಕ್ಕೆ ಸ್ವಾಮಿ ಅಂತ ನಾವು ಪ್ರಶ್ನೆ ಕೇಳ್ಬೇಕು. ನಮಗ್ ಕಾರ್ಮಿಕರಿಗೆ ರಷ್ಯಾದಲ್ಲಿ ಇಪ್ಪತ್ ಮೋಸ್ಟ್ಲಿ ಮೂವತ್ತಾರು ಗಂಟೆ ಅಂದ್ರೆ ಮೂರು ದಿನ ಕಂಟಿನ್ಯೂಸ್ ಆಗಿ ಒಬ್ಬ ಪ್ರೆಗ್ನೆಂಟ್ ವುಮೆನ್ ಗಾರ್ಮೆಂಟ್ ಅಲ್ಲಿ ಕೆಲಸ ಮಾಡಿರೋಂತ ಇತಿಹಾಸ ಇದೆ. ಹೆಂಗ್ ಮಾಡಿದ್ಲು? ಅವಳು ದುಡ್ಗೋಸ್ಕರ ಅಲ್ಲ, ಅಥವಾ ತನ್ನ ಇದಕ್ಕೋಸ್ಕರ ಅಂತಲ್ಲ, ದೇಶಕ್ಕೋಸ್ಕರ ಮಾಡಿದ್ಲು. ದೇಶ ಅಂದ್ರೆ ಜನಗಳ ಅಭಿವೃದ್ಧಿ. ನಮ್ಗೆ ಯಾರಿಗ ಅಭಿವೃದ್ಧಿಗೋಸ್ಕರ ಹೇಳ್ತಾ ಇದಾರೆ ನೀವು ಕೆಲಸ ಮಾಡಿ ಅಂತ? ಅವ್ರ ಜೇಬ್ ತುಂಬಿಸ್ಕೊಳೋದಕ್ಕೆ, ಫ್ಯಾಕ್ಟರಿ ಓನರ್ ಜೇಬ್ ತುಂಬಿಸ್ಕೊಳೋದಕ್ಕೆ, ಕಂಪನಿಗಳವ್ರ ಜೇಬ್ ತುಂಬಿಸ್ಕೊಳೋದಕ್ಕೆ ನೀವು ಕೆಲಸ ಮಾಡಿ ಅಂತ ಉತ್ಸಾಹ ಕೊಡ್ತಾ ಇದಾರೆ. ದೇಶದ ಅಭಿವೃದ್ಧಿ ಅಂದ್ರೆ ಕಾರ್ಮಿಕರ ಅಭಿವೃದ್ಧಿ, ಜನಸಾಮಾನ್ಯರ ಅಭಿವೃದ್ಧಿ. ನಾನು ಎಂಟು ಗಂಟೆ ಕೆಲಸ ಮಾಡಿದ್ರು ನಂಗೆ ಅಷ್ಟೇ ದುಡ್ಡು, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ರು ಇನ್ನೂ ಅಷ್ಟೇ ದುಡ್ಡೇನೆ, ಹೆಚ್ಚಿಗೆ ಮಾಡ್ತಾ ಇಲ್ಲ. ನಾವ್ ಏನ್ ದುಡಿತೀವಿ ಅದಕ್ ತಕ್ಕಂತ ಫಲ ಸಿಗ್ತಾ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಸಾಕಷ್ಟು ಬಾರಿ ನೀವು ಕೇಳಿಸ್ಕೊಂಡಿರ್ತೀರ ಅನುಭವ ನಿಮ್ಗೆ. ನಾನು ಅದನ್ನ ಕೆಲವ್ರ ಮಾತುಗಳಲ್ಲಿ ಹೇಳ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಲಾಭ ಮಾಡ್ಕೊಡೋರು ನೀವುಗಳು ಕಾರ್ಮಿಕರು. ಲಾಭ ಮಾಡ್ಕೊಡೋದು ಫ್ಯಾಕ್ಟ್ರಿಗಳ ಮೇಲೆ ಫ್ಯಾಕ್ಟ್ರಿಗಳು ಬರೋದಕ್ ಸಾಧ್ಯ ಆಗೋದು ನೀವು, ನಿಮ್ಮ ದುಡಿತದ ಫಲ. ಆ ಫಲನ್ ಕೇಳ್ತಾ ಇದ್ರ. ಇದ್ರ ಬಗ್ಗೆ ನಮಗ್ ಕ್ಲಾರಿಟಿ ಇರ್ಬೇಕು. ಎಷ್ಟೋ ಜನ ನಮಗ್ ಕನ್ಫ್ಯೂಷನ್ ಮಾಡ್ತಾರೆ, ಅಯ್ಯೋ ಬಿಡಿ ಪಾಪ ಅವರೆಲ್ಲ ಅಷ್ಟ್ ಕಷ್ಟಪಟ್ಟಿರ್ತಾರೆ, ಎಲ್ಲಿಂದನೋ ಬಂಡವಾಳ ಹಾಕಿರ್ತಾರೆ, ಹಾ ಆ ಬಂಡವಾಳನ ಪಾಪ ಬಂದವರೆಲ್ಲ ಹಾಕಿದಾರಲ್ಲ ಅವ್ರು ಉದ್ಧಾರ ಮಾಡೋಣ ಅನ್ನೋ ತರ ಮಾತುಕತೆಗಳು ಬರುತ್ತೆ. ನಾವ್ ಯೋಚನೆ ಮಾಡ್ಬೇಕಾಗಿರೋದು, ನಮಗ್ ಕ್ಲಾರಿಟಿ ಇರ್ಬೇಕಾಗಿರೋದು, ಸ್ಪಷ್ಟತೆ ಇರ್ಬೇಕಾಗಿರೋದು, ಲಾಭ ನಾವ್ ಮಾಡ್ಕೊಳೋದು. ಅವ್ರೇನ್ ಎಂಟು ಗಂಟೆ ದುಡಿಸ್ಕೊಂತಾರೆ, ನಮಗ್ ಕೊಡೋದು ನಾಲ್ಕ್ ಗಂಟೆ ದುಡ್ಡು. ಈ ನಾಲ್ಕ್ ಗಂಟೆ ದುಡ್ಡು ಮಿಕ್ಕಿರೋ ನಾಲ್ಕ್ ಗಂಟೆ ದುಡ್ಡು ಅವ್ರ ಜೇಬ್ ತುಂಬ್ತಾ ಇದೆ. ಅದು ಲಾಭ. ನಾಲ್ಕ್ ಗಂಟೆ ದುಡ್ಡು ನಾನ್ ಜಾಸ್ತಿ ಹೇಳ್ತಾ ಇದೀನಿ, ಎರಡ್ ಗಂಟೆ ದುಡ್ಡು ನಿಮಗ್ ಕೊಡ್ತಾರೆ. ನೀನ್ ಮಿಕ್ಕಿರೋ ಅಂತ ನೀವು ಉತ್ಪಾದನೆ ಮಾಡಿರೋ ಅಂತ ಎಲ್ಲ ದುಡ್ಡು ಕಂಪನಿಗಳಿಗೆ ಹೋಗ್ತಾ ಇದೆ, ಫ್ಯಾಕ್ಟರಿಗಳಿಗೆ ಹೋಗ್ತಾ ಇದೆ, ಸರ್ಕಾರಕ್ಕೆ ಹೋಗ್ತಾ ಇದೆ. ಸೊ ಇಲ್ಲಿ ನಾವು ಇದ್ರ ಬಗ್ಗೆ ನಮಗ್ ಸ್ಪಷ್ಟತೆ ಇದ್ರೆ ಸ್ನೇಹಿತರೆ ನಾವು ಒಗ್ಗಟ್ಟಾಗ್ತೀವಿ. ಇಲ್ಲ ಅಂತ ಹೇಳಿದ್ರೆ ಒಗ್ಗಟ್ಟಾಗೋದ್ ಕಷ್ಟ. ನಾನ್ ನಿಮ್ಮಲ್ಲಿ ಕೇಳ್ಕೊಡೋದು ಏನು, ನಮ್ಮ ತುಮಕೂರಿನ ಗಾರ್ಮೆಂಟ್ಸ್ ವರ್ಕರ್ಸ್ ಈ ಸಂಖ್ಯೆ ಅಲ್ಲ, ಮೋಸ್ಟ್ಲಿ ಮೂರು ಆರ್ ಸಾವಿರನ ಎಷ್ಟಿರ್ಬೇಕು, ಹದ್ನಾಲ್ಕು ಸಾವಿರ.
ಹದ್ನಾಲ್ಕು ಸಾವಿರ.
ತುಮಕೂರು ಗಾರ್ಮೆಂಟ್ಸ್ ಸಂಖ್ಯೆ ಹದ್ನಾಲ್ಕು ಸಾವಿರ ಅಂತ ನೋಡಿ. ಈ ಸಂಖ್ಯೆ ನಾವು ಅಂದ್ರೆ ಅವ್ರನ್ನೆಲ್ಲರನ್ನೂ ಈ ಒಂದು ಸೂರಿನ ಅಡಿಯಲ್ಲಿ ತಗೊಂಬರ ಅಂತ ಜವಾಬ್ದಾರಿ ತಗೋಬೇಕು. ನಮ್ಮ ಹಕ್ಕುಗಳನ್ನ, ನಮ್ಮ ಒಂದು ನ್ಯಾಯಯುತ ಬೇಡಿಕೆ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಹೇಳ್ತಾ.